ಈ ಮುನಿಯಪ್ಪನ ದೇವಸ್ಥಾನದಾಗ ಕೇಳ್ಕೊತಾ ಇರೋದೇನೆ ಅಂದ್ರೆ, ನಮ್ಮೂರವರೇ ಆದ್ರಿಂದ DK Shivakumar ಅವರು ಒಂದೇ ಒಂದ್ಸಲ ಮುಖ್ಯಮಂತ್ರಿಯಾಗಿ ಕುತ್ಕೊಳ್ಳಿ ಕುರ್ಚಿ ಮೇಲೆ ಅಂತ ಒಂದು ಆಸೆ.
ಹ್ಮ್. ಹ್ಮ್. ಹ್ಮ್.
ಮಕ್ಳುಗಳ್ಗೆ, ಎಳೆ ಮಕ್ಳುಗಳ್ಗೆ ಇಲ್ಲಿ ಯಾವಾಗೂ ನಾವು ಪೂಜೆ ಮಾಡಬೇಕು.
ಹಾ.
ಮಕ್ಳು ಆಗದೆ ಇರೋರ್ಗೆ ಇಲ್ಲಿ ಹರಕೆ ಮಾಡ್ಕೋಗಿ ಮಕ್ಕಳಾದ್ರೆ ಇಲ್ಲಿ ಬಂದು ಮರಿಗಳು ಕೂದಿ ಸಾವೆ ಮಾಡ್ತೀವಿ ರೀ.
ಸ್ವಾಮಿ ಭಕ್ತಿ ತುಂಬಾ ಇದೆ. ಅದರಿಂದ ಅಕ್ಕಪಕ್ಕ ಹಳ್ಳಿ ಬೆಂಗಳೂರು ಕಡೆಯಿಂದನೂ ಬಂದ್ ದೇವ್ರು ಮಾಡ್ಕೊಯ್ತಾರೆ.
ಹ್ಮ್.
ನಾವು ನಮ್ ಮಗನ್ಗೆ 5 ವರ್ಷದಿಂದ ಹುಡ್ಕಾಡ್ತಾ ಇದ್ದೋ ಮದ್ವೆ ಮಾಡ್ಬೇಕು ಅಂತ.
ಹ್ಮ್.
ಇಲ್ಲಿಗ್ ಬಂದು ಅರ್ಸ್ಕೊಂಡು ದೇವ್ರು ಮಾಡಿದ್ಮೇಲೆ ಇಲ್ಲೇ ಮುನಿ ಮಾಡ ನೆರ್ವಿ ಮಾಡ್ತೀವಿ ಅಂತ ಅಂದ್ಮೇಲೆ ಸೆಟ್ ಆಯ್ತು ನನ್ ಮಗನ್ಗೆ.
ಹ್ಮ್. ಹ್ಮ್.
ಮದ್ವೆ ಆದ್ಮೇಲೆ ಇಲ್ಲೇ ನೆರ್ವಿ ಮಾಡ್ದ.
ಹರಕೆ ಎಲ್ಲ ತೀರು ಮಗು ಆದ್ಮೇಲೆ ತೊಟ್ಲು ಮುನಿ ಅಂತ ತೊಟ್ಲು ತಂದು ಅವರೇನೆ ಮಗು ಮಲಗಿಸಿ ಆಮೇಲೆ ತಗೊಂಡು ತೊಟ್ಲು ಮುನಿ ಮುಗಿಸ್ಕೊಂಡು ಹೋಗ್ತಾರೆ ಅವರು.
ಹಾ. ಹಾ. ಹಾ.
ಅದಾದ ನಂತರಲ್ಲಿ ಕನ್ಸಲ್ಲಿ ನಾಗರಾವು ಕಂಡ್ರು ಕೂಡ ಇಲ್ಲಿ ಬಂದು ಮುನಿ ಮಾಡ್ತಾರೆ ಅವರು.
ಇದು ಯಾರು ಇದು ಬಂದಿರೋದು ನಮ್ಮಿಂದ ಬಂದಿಲ್ಲ, ಇದು ತಲಾ ತಲಾಂತರ ಬಂದಿರೋದು ರೂಲ್ಸ್ ಇದು.
ಹಾ. ಪುರಾತನ ಕಾಲದಿಂದ ಅದೇ ಬಂದಿರೋದು.
ಇದೆ ಸರ್, ಇದೆ.
ಹಾ.
ಇದು ಇದು ಪುರಾತನ ಕಾಲದಿಂದ ಬಂದಿರೋದು, ನಡ್ಕೊ ಬಂದಿರೋ ರೀತಿ ಇದು.
ಹಾ.
ಮೊದಲು ಬಂದು ಗಂಗೆ ಪೂಜೆ, ಅದು ಗಂಗೆ ಪೂಜೆ ಮಾಡ್ತಾರೆ.
ಹಾ. ಹ್ಮ್.
ಆ ಪೂಜೆ ಮಾಡಿ ಮತ್ತೆ ಸಿಯಾನ, ಅದು ಸಿಯಾನ ಮಾಡ್ತಾರೆ.
ಹಾ. ಹಾ.
ಫಸ್ಟ್ ನೀವೇನೇ ಮರಿ ತಂದಿದ್ರು ಫಸ್ಟ್ ಈ ಕಡೆ ಈ ದೇವಸ್ಥಾನ ಪ್ಲಸ್ ಈ ದೇವಸ್ಥಾನಕ್ಕೆ ಎರಡಿಗೂ ಪೂಜೆ ಮಾಡ್ತಾರೆ ಸರ್ ಫಸ್ಟ್.
ಹಾ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು 16 ಕಲ್ಲು ಮುನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿನ ವಿಶೇಷತೆ ಏನು, ಇಲ್ಲಿ ಯಾವ ನೇನಕ್ಕೋಸ್ಕರ ಹರಕೆ ಮಾಡ್ಕೋತಾರೆ ಅನ್ನೋದನ್ನು ಕೂಡ ಭಕ್ತಾದಿಗಳ ಹತ್ರನೇ ಕೇಳಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಹಾಗೆ ಇಲ್ಲಿನ ಗ್ರಾಮಸ್ಥರನ್ನು ಕೂಡ ಇಲ್ಲಿನ ಮಹಿಮೆ ಬಗ್ಗೆ ಕೇಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಈ ದೇವಸ್ಥಾನದಲ್ಲಿ ಅರ್ಚಕರಿಲ್ಲ, ಬರುವಂತ ಭಕ್ತಾದಿಗಳೇ ಅರ್ಚಕರು ಕೂಡ ಆಗ್ತಾರೆ, ಅವರೇ ಕೂಡ ಪೂಜೆ ಮಾಡ್ತಾರೆ. ಇದ್ರ ಬಗ್ಗೆ ಮಾಹಿತಿಯನ್ನ ಕೇಳೋಣ ಬನ್ನಿ. ಈಗ ಈ ಊರಿನ ಗ್ರಾಮಸ್ಥರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ ಸರ್. ಸರ್ ಸತೀಶ್ ಅಂತ ಹೇಳ್ಬಿಟ್ಟು.
ನೀವ್ ಯಾವ್ರವ್ರು ಸರ್?
ಸರ್ ನಾನು ಗೌಡಳ್ಳಿ ಗ್ರಾಮ.
ಸರ್, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ, ಅಂದ್ರೆ ಇಲ್ಲಿ ಬಂದು ಯಾವ ರೀತಿ ಒಳ್ಳೇದಾಗುತ್ತೆ, ಇದು ಹೇಗಿತ್ತು ಫಸ್ಟ್, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ಇದು 16ನೇ ಕಲ್ಲು ಮುನೇಶ್ವರ ಸ್ವಾಮಿ ಅಂತೇಳಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಈ ಕನಕಪುರ ತಾಲೂಕು ಕಸ್ಬಾ ಹೋಬಳಿ ಈ ಭಾಗದಲ್ಲಿ ಅತಿ ಹೆಚ್ಚು ಜನ ಆರಾಧಿಸ್ತಕ್ಕಂತಹ ಒಂದು ದೈವ ಇದು 16ನೇ ಕಲ್ಲು ಮುನೇಶ್ವರ ದೇವಸ್ಥಾನ ಅಂತೇಳಿ.
ಹ್ಮ್.
ಇದಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ.
ಹ್ಮ್.
ಇಲ್ಲಿ ಮೊದಲು ಒಂದು ಆಲದ ಮರ ಇತ್ತು. ಅಲ್ಲಿ ಒಂದು ಕಲ್ಲುಗಳ ಮೂಲಕ ಒಂದು ಚಿಕ್ಕದಾದಂಥ ದೇವಾಲಯವನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ರು. ಇಲ್ಲಿ ಒಂದು 7 ಎಡೆ ಇರ್ತಕ್ಕಂಥ ಸರ್ಪ ಈ ಸುತ್ತಮುತ್ತ ಎಲ್ಲ ಓಡಾಡ್ತಾ ಇರ್ತಕ್ಕಂಥದ್ದು, ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಈ ತರದ ಒಂದು ಕೆಲವು ನಂಬಿಕೆಗಳನ್ನ ನಾವು ಇಲ್ಲಿ ಹೊಂದಿದ್ವಿ.
ಹ್ಮ್.
ಅದೇ ರೀತಿ ಸುಮಾರು ವರ್ಷಗಳ ಕಾಲ ಇದು ನಡ್ಕೊಂಡು ಬರ್ತಾ ಇತ್ತು. ಇಲ್ಲಿ ಪ್ರಸಿದ್ಧವಾಗಿ ಅಂತಂದ್ರೆ ಈ ಮಕ್ಳಿಲ್ದೇ ಇರ್ತಕ್ಕಂಥವ್ರು ಹರಕೆಯನ್ನ ಕಟ್ಕೊಳ್ತಕ್ಕಂಥದ್ದು, ಮತ್ತೆ ಮದುವೆ ಆಗದೆ ಇರ್ತಕ್ಕಂಥವ್ರು ಹರಕೆಯನ್ನ ಕಟ್ಕೊಳ್ತಕ್ಕಂಥದ್ದು, ಮತ್ತೆ ಕೆಲವು ರೋಗಗಳಿಂದ ರೋಗಗ್ರಸ್ತರಾಗಿರ್ತಕ್ಕಂಥವ್ರು ಅಥವಾ ಅನಾರೋಗ್ಯ ಪೀಡಿತರು, ಇವರೆಲ್ಲರೂ ಏನಾದರೂ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಈ ಸ್ವಾಮಿಗೆ ಹರಕೆಯನ್ನ ಕಟ್ಕೊಂಡು ಮರಿ ಒಪ್ಪಿಸ್ತಕ್ಕಂಥದ್ದು ಅಥವಾ ಕೋಳಿಯನ್ನ ಒಪ್ಪಿಸಿ ಅದನ್ನ ಹರಕೆಯನ್ನ ತೀರಿಸ್ತಕ್ಕಂಥದ್ದು ಪ್ರತೀತಿ ಸರ್ ಇಲ್ಲಿ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಹಲವಾರು ಜನರು ಇಲ್ಲಿ ಬಂದು ಪ್ರತಿ ಹರಕೆಯನ್ನ ತೀರಿಸೋದ್ರ ಮೂಲಕ ಆ ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಇರ್ಬೋದು, ಅಥವಾ ಮಕ್ಕಳಾಗದೆ ಇರ್ತಕ್ಕ ಮಕ್ಳು ಕರುಣಿಸ್ತಕ್ಕಂಥದ್ದು ಇರ್ಬೋದು, ಅಥವಾ ಕಂಕಣ ಭಾಗ್ಯವನ್ನು ಕರುಣಿಸ್ತಕ್ಕಂಥ ಈ ರೀತಿಯಾಗಿ ಅವ್ರಿಗೆ ಹಲವಾರು ರೀತಿಯ ಉಪಯೋಗಗಳಾಗಿರೋದ್ರಿಂದ ಮತ್ತೆ ಆ ದೇವರಿಂದ ಆಶೀರ್ವಾದ ಆಗಿರೋದ್ರಿಂದ ಇಲ್ಲಿ ಬಂದು ಹರಕೆಗಳನ್ನ ತೀರಿಸ್ತಾರೆ. ಇದು ಅವಾಗ್ಲಿಂದ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಇದ್ರ ಜೊತೆಗೆ ನಮ್ಮ ಸುತ್ತಮುತ್ತಲ ಈ ಭಾಗಗಳಲ್ಲಿ ಒಂದು ಹಸು ಕರು ಹಾಕಿದ್ರು ಸಹ ಇಲ್ಲಿ ಆ ಗಿಣ್ಣ ಹಾಲನ್ನ ತಂದು ಇಲ್ಲಿ ಅದನ್ನ ಪ್ರಸಾದವನ್ನ ಮಾಡಿ ಸ್ವಾಮಿಗೆ ಅದನ್ನ ಸಮರ್ಪಿಸ್ತಕ್ಕಂಥದ್ದು. ಮತ್ತೆ ಈ ಮದುವೆಗಳ ಸಂದರ್ಭಗಳಲ್ಲೂ ಬಂದು ಇಲ್ಲಿ ಸಿಹಿ ಅನ್ನವನ್ನ ಮಾಡಿ ಆ ದೇವರಿಗೆ ತಳಿಗೆಯನ್ನ ಇಟ್ಟು ಆರಾಧಿಸ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನಂಬಿಕೆ ಅಂತಕ್ಕಂಥದ್ದು ಇಲ್ಲಿ ಇದೆ ಸರ್. ಆ ಒಂದು ಶಕ್ತಿ ಅಂತಕ್ಕಂಥದ್ದು ಇದೆ. ಇದು ಹಲವಾರು ವರ್ಷಗಳಿಂದ ನೋಡ್ಕೊ ಬಂದಿರತಕ್ಕಂಥದ್ದು ಸರ್. ಆದ್ಮೇಲೆ ಕಾಲಕ್ರಮೇಣವಾಗಿ ಸ್ವಲ್ಪ ಇದಕ್ಕೆ ಹೊಸ ಕಾಯಕಲ್ಪವನ್ನ ನೀಡಬೇಕು ಅಂತೇಳಿ ಹಳೆಯ ದೇವಾಲಯ ಇತ್ತು. ಒಂದು ಆಲದ ಮರ ನೀವು ನೋಡ್ತಾ ಇದ್ದೀರಾ, ಅಲ್ಲೊಂದು ಆಲದ ಮರ ಇದೆ.
ಹ್ಮ್
ಆ ಆಲದ ಮರ ಈ ಪೂರ್ತಿ ಭಾಗವನ್ನೆಲ್ಲ ಹಬ್ಕೊಂಡಿತ್ತು. ಆಮೇಲೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇವ್ಯಾವು ಸರಿಯಾಗಿ ಇರ್ಲಿಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ಈ ರೀತಿಯಾಗಿ ಅವರು ಏನೋ ಒಂದು ಸೇವೆಯನ್ನ ಮಾಡ್ಬೇಕಾದ್ರೆ, ಸ್ವಾಮಿ ಸೇವೆಯನ್ನ ಮಾಡ್ಬೇಕಾದ್ರೆ ಅವ್ರಿಗೆ ವ್ಯವಸ್ಥಿತವಾದಂತಹ ಜಾಗ ಈ ಎಲ್ಲವೂ ಇರ್ಲಿಲ್ಲ ಸರ್. ತದನಂತರ ಕೆಲವು ವರ್ಷಗಳಿಂದ, ಒಂದು 5-6 ವರ್ಷಗಳ ಹಿಂದೆ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಅಲ್ಲಿ DCM ಆಗಿರ್ತಕ್ಕಂಥ DK Shivakumar Suresh ಅವರು, ಮತ್ತೆ ಮಳಗಾಳು ಮಂಜುನಾಥ್ ಅಂತೇಳಿ ಮಾಜಿ ನಗರಸಭಾ ಸದಸ್ಯರವರು, ಅಧ್ಯಕ್ಷರು ಅವರು, ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಶೇಖರ್ ಇವರೆಲ್ಲರೂ ಇದಕ್ಕೊಂದು ಹೊಸ ಕಾಯಕಲ್ಪವನ್ನ ನೀಡಬೇಕು ಅಂತೇಳಿ ತಮ್ಮದೇ ಆದಂತ ನಿಟ್ಟಿನಲ್ಲಿ ಎಲ್ಲ ಇಡೀ ಈ ಭಾಗದ ಏನು ಜನರಿದ್ದಾರೆ ಅವ್ರನ್ನೆಲ್ಲರ ಬಳಿಯಲ್ಲಿ ತೆರಳಿ ಅವರ ತನು ಮನ ಧನವನ್ನ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಮರ್ಪಿಸಬೇಕು ಅಂತೇಳಿ ಕೇಳ್ಕೊಂಡಾಗ ಎಲ್ಲರೂ ಸಹ ಇದಕ್ಕೆ ತಮ್ಮದೇ ಆದಂತಹ ತನುಮನ ಧನವನ್ನ ಧಾರೆ ಎರೆದು ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಸೇವೆ ಮಾಡ್ತಕ್ಕಂಥವ್ರಿಗೆ ಎಲ್ಲಾ ರೀತಿಯ ವ್ಯವಸ್ಥೆ ಇರ್ಬೋದು.
ಹ್ಮ್
ಮೊದ್ಲು ಇಲ್ಲೆಲ್ಲ ನೋಡಿ ಇದೆಲ್ಲ ಸೀಟೆಲ್ಲ ಹಾಕಿದ್ದಾರೆ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹ್ಮ್
ಮಳೆ ಬಂದ್ರೆ ತುಂಬಾ ತೊಂದರೆ ಆಗ್ತಾ ಇತ್ತು. ಇವಾಗ ಆರಾಮಾಗಿ ಸೇವೆಯನ್ನ ಮಾಡ್ಕೊಂಡು ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಮರಿ ಕಡಿತಕ್ಕಂಥದ್ದು ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ಕಾಂಕ್ರೀಟ್ ಆಗ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಮತ್ತೆ ನೀವು ಇಲ್ಲಿ ನೋಡ್ಬೋದು ಸರ್, ಬ್ರಿಡ್ಜ್ ಇರ್ಲಿಲ್ಲ.
ಹ್ಮ್
ಅದು DK Suresh ಅವರ ಅನುದಾನದಲ್ಲಿ ಒಂದು ಬ್ರಿಡ್ಜ್ ಅನ್ನ ಮಾಡಿದ್ರು. ಅದೊಂದು ಹೊಸ ಕಾಯಕಲ್ಪ ಅದು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಈ ಸುತ್ತಮುತ್ತಲ ಭಾಗದವ್ರು ಎಲ್ಲರೂ ಬಂದು ಇಲ್ಲಿ ಸ್ವಾಮಿಗೆ ಆ ಒಂದು ಭಕ್ತಿಯನ್ನ ಸಮರ್ಪಿಸಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ನಾನು ಹೇಳಿದಾಗ ಎಲ್ಲವೂ ಇಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಸರ್.
ಈಗ ಹೊರಗಡೆಯಿಂದ ಬರ್ತಾರಲ್ಲ, ಈಗ ಹೊರಗಡೆ ಅಂತಂದ್ರೆ ಬೇರೆ ರಾಜ್ಯದಿಂದನೂ ಬರ್ತಾರೆ ಇಲ್ಲಿಗೆ.
ಸರಿ. ಖಂಡಿತ ಸರ್.
ಜಾಸ್ತಿ ಈಗ ಬರೋದು ಉತ್ತರ ಕರ್ನಾಟಕ ಸೈಡ್ ಅವರು ಜಾಸ್ತಿ ಬರ್ತಾರೆ. ಅವ್ರು ಇಲ್ಲಿ ಬರ್ಬೇಕಂದ್ರೆ ಯಾವ ರೀತಿ ಬರಬೇಕು, ಯಾವ ರೂಟಲ್ಲಿ ಬರಬೇಕು?
ಸರ್, ಅವ್ರಿಗೆ ಕನಕಪುರಕ್ಕೆ ಬಂದು 16 ಕಲ್ಲು ಮುನೇಶ್ವರ ದೇವಸ್ಥಾನ ಅಂದ ತಕ್ಷಣ ಅದು ಗೂಗಲ್ ಮ್ಯಾಪ್ ಎಲ್ಲ ತೋರಿಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಲೊಕೇಶನ್ ಹಾಕೊಂಡ್ರೆ ಸೀದಾ ಬರ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ ಸರ್ ಅವ್ರಿಗೆ.
ಹ್ಮ್
ಆ ಕನಕಪುರದಲ್ಲಿ ಬಂದು ಅರ್ಕಾವತಿ ಥಿಯೇಟರ್ ಹತ್ರ ಯಾರನ್ನಾದ್ರೂ ಕೇಳಿರಿ, 16 ಕಲ್ಲು ಮುನೇಶ್ವರ ದೇವಸ್ಥಾನ ಅಂತಂದ್ರೆ ಆಟೋದವ್ರು ಇರ್ಬೋದು ಅಥವಾ ಬೇರೆ ಯಾರ ಸಾಮಾನ್ಯ ಜನರು ಇರ್ಬೋದು, ಅವ್ರು ಕೇಳಿದ್ರೆ ಇಲ್ಲಿ ತಂದು ಬಿಡ್ತಕ್ಕಂಥ ವ್ಯವಸ್ಥೆ ಇದೆ ಸರ್ ಅವ್ರಿಗೆ.
ಹ್ಮ್ ಆದ್ರೆ ಇಲ್ಲಿ ಬಂದು ಹರಕೆ ಮಾಡ್ಕೋವಂಥದ್ದು ಯಾವ ವಾರ ಇಲ್ಲಿ ಪೂಜೆ ಇರುತ್ತೆ? ಇಲ್ಲಿ ಬಂದು ಪೂಜೆನ ಅವರೇ ಮಾಡ್ಕೋಬೇಕಾ ಇಲ್ಲ ಪೂಜಾರಿ ಏನೋ ಇರ್ತಾರ?
ಸರ್, ಇಲ್ಲಿ ಯಾವುದೇ ರೀತಿಯ ಪೂಜಾರಿಗಳ ವ್ಯವಸ್ಥೆ ಇಲ್ಲ ಸರ್.
ಹ್ಮ್ ಹ್ಮ್
ಯಾವುದೇ ಸ್ವಾಮೀಜಿಗಳಿಲ್ಲ, ಯಾವುದೇ ಪೂಜಾರಿಗಳಿಲ್ಲ ಇಲ್ಲಿ.
ಹ್ಮ್
ಅವರೇ ಬಂದು ಸ್ವಾಮಿಗೆ ಖುದ್ದಾಗಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ.
ಹಾ
ಅಂದ್ರೆ ಶುಕ್ರವಾರ, ಮಂಗಳವಾರ ಮತ್ತೆ ಭಾನುವಾರ ಆ ಇದರಲ್ಲಿ ಪೂಜೆಯನ್ನ ಸಲ್ಲಿಸ್ಬೋದು.
ಹ್ಮ್ ಹಾ
ಆಮೇಲೆ ಇಲ್ಲಿ ನೋಡ್ಬೋದು ಎರಡು ದೇವಾಲಯ ಇದೆ ಸರ್ ಇಲ್ಲಿ.
ಹಾ
ಇಲ್ಲಿ ಈ ಕಡೆ ಒಂದು ಚಿಕ್ಕ ದೇವಾಲಯ ನಿರ್ಮಾಣ ಮಾಡಿದ್ವಿ, ಆ ಕಡೆ ಒಂದು ನಿರ್ಮಾಣ ಮಾಡಿದೀವಿ. ಕೆಲವ್ರು ಏನ್ ಹೇಳಿದ್ದಾರೆ, ನಾನು ಹೇಳಿದ್ನಾಗ ಹಾಗೆ ಹಸುಕರು ಹಾಕಿದ್ರೆ ಅಥವಾ ವಿವಾಹ ಸಂದರ್ಭದಲ್ಲಿ ತಳಿಗೆಯನ್ನ ಸಮರ್ಪಿಸ್ತಕ್ಕಂಥದ್ದು ಅದು ಆ ಕಡೆ ದೇವಾಲಯ.
ಹ್ಮ್
ಇದ್ ಕಡೆ ಈ ದೇವಾಲಯದಲ್ಲಿ ಆ ಕುರಿ ಕೋಳಿ ಇವುಗಳನ್ನ ಹರಕೆಯನ್ನ ಒಪ್ಪಿಸಿ ಅದನ್ನ ಕಟ್ ಮಾಡ್ತಕ್ಕಂಥ ವ್ಯವಸ್ಥೆ ಇದಿದೆ.
ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ಹರಕೆ ಮಾಡ್ಕೋ ರೂಪದಲ್ಲಿ ಯಾವ ಯಾವ್ದಕ್ಕೆ ಹರಕೆ ಮಾಡ್ಕೋಬಹುದು ಅಂತಂದ್ರೆ ಮಕ್ಳು ಇಲ್ದಿರೋರು ಏನ್ ಯಾವ ರೀತಿ ಹರಕೆ ಮಾಡ್ಕೋತಾರೆ ಇಲ್ಲಿ ನೀವು ಕಂಡಂಗೆ?
ಹಾ ಸರ್. ಸರ್, ಈಗ ನಾವು ಕಂಡಾಗ ಎಷ್ಟೋ ಜನ ಏನ್ ಮಾಡ್ತಾರೆ, ಇಲ್ಲಿಗೆ ಬರ್ತಾರೆ, ಬಂದು ಸ್ವಾಮಿ ನಮ್ಗೆ ಸಂತಾನ ಭಾಗ್ಯ ಇಲ್ಲ, ದಯಮಾಡಿ ಅದನ್ನ ಕರುಣಿಸಿ ಒಂದು ಮರಿನೋ ಅಥವಾ ಕೋಳಿಯನ್ನೋ ತಂದು ಇಲ್ಲಿ ಅದನ್ನ ಹರಕೆಯನ್ನ ಕೊಟ್ಟು ನಾಲ್ಕಾರು ಜನಕ್ಕೆ ಅನ್ನದಾನವನ್ನ ಮಾಡ್ತೀವಿ ಅಂತೇಳಿ ಹರಕೆಯನ್ನ ಹೊತ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ತದನಂತರ ಅದು ಈಡೇರಿದ ಮೇಲೆ ಬಂದು ಮರಿನೋ ಕೋಳಿನೋ ತಂದು ಇಲ್ಲಿ ಆ ಹರಕೆಯನ್ನ ತೀರಿಸಿ 16 ಜನಕ್ಕೆ ಊಟ ಹಾಕ್ತಕ್ಕಂಥ ವ್ಯವಸ್ಥೆ ಇದೆ ಸರ್.
ಸರಿ, ಧನ್ಯವಾದಗಳು sir.
Thank you sir.
Sir ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸರ್. ರವಿಶಂಕರ್.
ನೀವು ಯಾವ್ರವರು?
ಇದೇ ಗ್ರಾಮ ಗೌಡಹಳ್ಳಿ.
ಈ ದೇವಸ್ಥಾನ ಫಸ್ಟು ಈಗ ಯಾವ ರೀತಿ ಇತ್ತು, ಈಗ ಹೇಗಾಗಿದೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇದು ಮೊದಲು ಸರ್ ಸುಮಾರು ಅದು ಆಳವಾದ ಜಾಗದಲ್ಲಿ ಇತ್ತು ಇಲ್ಲಿ.
ಹ್ಮ್
ತದನಂತರ ಸಮಯ ಬಂದ್ಮೇಲೆ ಏನೋ ಮುನೇಶ್ವರ ಈ ಮಟ್ಟಕ್ಕೆ ಬಂದಿದ್ದಾರೆ ಸರ್.
ಹ್ಮ್ ಅಂದ್ರೆ ಫಸ್ಟು ಯಾವ ರೀತಿ ಇತ್ತು ಸರ್ ಅದು?
ಹಾ, ಇಲ್ಲಿ ಫಸ್ಟ್ ಒಂದು ಆ ಕಲ್ಲಲ್ಲಿ ಸರ್, ಹಳೆಯ ಕಾಲದ ಕಲ್ಲಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದು ಜನ ಅವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ.
ಹಾ ಹಾ ಹಾ
ಇವತ್ತು ಜನ ಬೆಳೆದಂತೆ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ.
ಅದನ್ನ ಯಾವ್ಯಾವ ರೀತಿ ನೀವು ಈಗ ಯಾವ ರೀತಿ ಕಟ್ಟಬೇಕು ಅಂತ ಪ್ರೇರಣೆ ಆಗಿದ್ದ ಹೇಗೆ, ನೀವು ಮಾಡಿದ್ದ ಹೇಗೆ ಅದನ್ನ?
ಪ್ರೇರಣೆ ಸುಮಾರು ರೀತಿಯಲ್ಲಿ ನಡೆದು ಸುಮಾರು ತರ ಆಗಿ ಸರ್, ಎಲ್ಲರೂ ಜನ ಸಪೋರ್ಟ್ ಇಂದ ನಡೆದು ನಡ್ಕೊಬಂದು ಮೊದಲು ಇದು ದೇವಸ್ಥಾನ ಕೀಳೋಕೆನೆ ಅದೊಂಥರ ಪೂಜೆ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನ ನಿರ್ಮಾಣ ಮಾಡ್ಬೇಕಾದ್ರೇನೆ ಒಂಥರ ಪೂಜೆ, ನಿರ್ಮಾಣ ಆದ್ಮೇಲೆನೆ ಒಂಥರ ಪೂಜೆ.
ಹ್ಮ್ ಹ್ಮ್
ಮೊದಲು ದೇವಸ್ಥಾನ ಕೀಳೋಕೆ ಮುಂಚೆ ಪೂಜೆ ಮಾಡಿ ಮನುಷ್ಯರು ಯಾರು ಕಿತ್ತಿಲ್ಲ ಸರ್, ಅದು ಕಲ್ಲುಗಳು, ಹಸು
ಹ್ಮ್ ಹಾ ಹಾ ಬಸವ.
ಬಸವ ಕಿತ್ತಿದ ಕಲ್ಲುಗಳು.
ಹಾ
ಆ 16 ಕಲ್ಲಿಗೂ ಬಸವನ ಹಗ್ಗ ಕಟ್ಟಿ ಹಸು ಮುಂದೆ ಓಡಿಸಿ ಕಲ್ಲುಗಳನ್ನ ಎತ್ಕೊಂಡಿದ್ ನಾವು.
ಹಾ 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 ಹಾ
ಮನುಷ್ಯರು ಯಾರು ಕೈ ಹಾಕಿಲ್ಲ ಅಲ್ಲಿ. ಆ ರೀತಿ ಮಾಡಿ ನಿರ್ಮಾಣ ಮಾಡಿ ಆ ಕಲ್ಲು ಎಲ್ಲೂ ಇಡೋದ್ ಬೇಡ ಅನ್ಬಿಟ್ಟು ಗ್ರಾಮದಲ್ಲಿ ಇದು ಖಾರದ್ದು ಕಲ್ಲುಗಳು ಅದು ಪಟ್ಲದಮ್ಮನ ದೇವಸ್ಥಾನದಲ್ಲಿ ಇಟ್ಟು, ಈ ತರ ಸಿಹಿ ಕಲ್ಲುಗಳು ಸೀದೇವರ್ಗೆ ಸಂಬಂಧಪಟ್ಟಿದ್ದು ಬಸವೇಶ್ವರನ ದೇವಸ್ಥಾನದಲ್ಲಿ ಇಟ್ಟು ಆ ರೀತಿ ನಿರ್ಮಾಣ ಮಾಡಿದ್ ಸರ್ ಇದು.
ಹಾ. ಹ್ಮ್ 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 ಹ್ಮ್
ಆದ್ರೂ ಇದು ಮುನೇಶ್ವರನ ಉತ್ತದಲ್ಲೇ ನಿರ್ಮಾಣ ಮಾಡ್ಬೇಕು ಅನ್ಬಿಟ್ಟು ಸರ್ ನಾವು ಈ ಉತ್ತನ ನಿರ್ಮಾಣ ಮಾಡಕ್ಕೆ ಮೂಗು ತಗೊಳಿದ್ಯಲ್ಲ, ಆ ಮೂಗು ತಗೊಳ್ನೆಲ್ಲ ಒಡೆದು ಅದ್ರ ಸಿಹಿ ಸಮ ಇದ್ ಮಾಡಕ್ಕೆ ಗೆಜ್ಲುಗಳು ಸಿಹಿಯಿಂದ ನಿರ್ಮಾಣ ಆಗ್ಬೇಕಲ್ಲ ಉತ್ತ, ಅದರಿಂದ ನಾವು ಒಂದ್ 2000 ಎಳ್ನೀರ್ ಕಿತ್ತು ಮೂಗುತ್ತಗಳನ್ನೇ ತಂದು ಹೆಜ್ಜೆನ್ಗಳು ಕಿತ್ತು ಹೆಜ್ಜೆನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಬೆಲ್ಲ ಸಕ್ಕರೆ ಆ ಥರ ಎಲ್ಲ ನಿರ್ಮಾಣ ಮಾಡಿ ಸಿಹಿಯಿಂದ ಉತ್ತ ನಿರ್ಮಾಣ ಮಾಡಿರೋದು ಸರ್ ನಾವು ಒಳಗಡೆ.
ಹ್ಮ್ ಹ್ಮ್. ಹಾ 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 ಹಾ. ಹ್ಮ್ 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 ಹ್ಮ್. ಒಳಗಡೆ.
ಹೌದು.
ಹಾ, ಅಂದ್ರೆ ಎಳ್ನೀರು, ಜೇನುತುಪ್ಪ,
ಜೇನುತುಪ್ಪ, ಮೂಗುತ್ತ, ಬೆಲ್ಲ, ಸಕ್ಕರೆ, ಬೆಲ್ಲದ ನೀರು,
ಹಾ, ಎಲ್ಲ ಒಟ್ಟು ಉತ್ತದ ಮಣ್ಣೆ.
ಉತ್ತದ ಮಣ್ಣು ಸಿಹಿಯಿಂದ ಆಗ್ಲಿ.
ಹಾ, ಇದಾಗೆಲ್ಲ ಇದು ಎಷ್ಟನೇ ಇಸ್ವಿಲಿ ಆಗಿದ್ದು ಸರ್? ಇದು ಎಷ್ಟು ವರ್ಷದಲ್ಲಿ?
ಇದೆಲ್ಲ 2021ನೇ ಇಸ್ವಿಲಿ ನಡೆದಿದೆ ಸರ್. ಹೌದು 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 ಸರ್.
2021ರ ಇಸ್ವಿಲಿ. ಹಾಗೆಲ್ಲ ಹಳೇದು ಈಗಿತ್ತು. ಹಾ, ಅಂದ್ರೆ ಈಗ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಈಗ ನಾವು ಅವ್ರೇನೋ ಫೋನ್ ಮಾಡ್ಕೊಂಡು ಇಲ್ಲಿ ಬಂದ್ರೆ ಯಾವ್ಯಾವ ವಾರ ಇಲ್ಲಿ ಅವ್ರು ಮಾಡ್ಕೊ ತಿನ್ಬೋದು ಅಥವಾ ಯಾವ ಪೂಜೆ ಮಾಡ್ಬೋದು?
ಹಾ ಹೌದು ಸರ್. ಇಲ್ಲಿ ಭಾನುವಾರ, ಮಂಗಳವಾರ, ಶುಕ್ರವಾರ ಈ ರೀತಿ ದಿನಗಳಲ್ಲಿ ಮಾಡ್ಬೋದು ಸರ್.
ಹ್ಮ್.
ತಳಿಗೆ ಮಾಡೋಕೆ ಯಾವ ದಿನ ಏನು ಅಂತ ಇಲ್ಲ.
ಹಾ,
ಇದು ಖಾರ ಮಾಡ್ಬೇಕಂದ್ರೆ ನೀವು 3 ದಿನ ಕಡ್ಡಾಯವಾಗಿ ಮಾಡ್ತಾರೆ.
ಒಂದೇ ಮುನಿರಾಜು ಸರ್ ನಾನು.
ನಿಮ್ಮ ಹೆಸರು? ಹಾ, ಹೇಳಿ ಸರ್. ಇದು
ಸರ್ ಇಲ್ಲಿ ಸೋಮವಾರದಲ್ಲ ಬಂದು ಮೂಲ ತಳಿಗೆ ಅಂತ ಮಾಡ್ತಾರೆ, ಸಿಹಿ ಅನ್ನೋದು ಇಲ್ಲಿ ಎಡೆ ಇಡ್ತಾರೆ.
ಹಾ ಹಾ.
ಈ ಕಡೆ ಬಂದು ಸಿಹಿ ಅನ್ನೋ ತೆಳಗೆ, ಇದು ಇಲ್ಲಿ ಏನೇ ಪ್ರತಿ ಒಂದ್ ಮಾಡೋರು ಈ ಕಡೆ ಸಿಹಿ ಅನ್ನೋ ತೆಳಗೆ.
ಹ್ಮ್ ಹ್ಮ್
ಒಂದ್ ಏನೇ ನೀವು ಅನ್ಕೊಂಡ್ರು ವಿವಾಹ ಏನೋ ಒಂದು ಹರಕೆ ಅದು ನೀವು ಮಾಡೋದೆಲ್ಲ ಈ ಕಡೆ ಸಿಹಿ ಈ ದೇವಸ್ಥಾನದಲ್ಲಿ ಫಸ್ಟ್ ಎಡೆ ಇಡ್ತಾರೆ.
ಹ್ಮ್. ಹಾ
ಆಮೇಲೆ ತದನಂತರ ಆ ಕಡೆ ಒಂದು ಇಡ್ತಾರೆ.
ಹಾ
ಆಮೇಲೆ ಏನಾದ್ರೆ ಎಲ್ಲ ಫುಲ್ಲು ನಿಮ್ಗೆ ಏನೋ ಒಂದು ಹರಕೆ ಕಟ್ಕೊಂಡು ಹೋಗ್ತಾರಲ್ಲ ಸರ್, ನೆಕ್ಸ್ಟ್ ಇದೆಲ್ಲ ಮದ್ವೆಗೆ ಫಸ್ಟ್ ವಿವಾಹದ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾರೆ.
ಹಾ
ನೆಕ್ಸ್ಟ್ ಅದನ್ನ ತದನಂತರ ಒಂದು ಹರಕೆ ಮಾಡ್ಕೋತಾರೆ, ನನ್ನ ಮಗನಿಗೆ ಒಂದು ಹೆಣ್ಣು ಸಿಕ್ಲು, ಏನೋ ಒಂದು ಮದುವೆ ಆಗ್ಬೇಕು, ನನ್ನ ಮಕ್ಳಾಗ್ಬೇಕು, ಅದೇ ರೀತಿ ಒಂದು ಹರಕೆ ಮಾಡ್ಕೊಯ್ತಾರೆ.
ಹಾ.
ಬಂದಾಗ ನೆಕ್ಸ್ಟ್ ಸಮಯ ದೇವ್ರು ಒಂದು ಜೋಡಿ ಮರಿ ಕುಯ್ತಿ ಅಂತ ಹೇಳ್ತಾರೆ.
ಹ್ಮ್
ಹರಕೆ ಮಾಡ್ಕೊ ತದನಂತರ ಬಂದಾಗ ಅವರು ಹರಕೆ ತೀರಿದ ನಂತರ ಬಂದ್ಮೇಲೆ ಅವ್ರು ಬಂದು ತಿರ್ಗ್ ಮನೆ ಫಸ್ಟ್ ಟೆಂಪಲ್ ಅವ್ರು ಬಂದಾಗ ಅವ್ರು ಸಿಹಿಯನ್ನ ಮಾಡಿ ಫಸ್ಟ್ ಇದು ಈ ಕಡೆ ಸೈಡ್ಗೆ ಎಡೆ ಇಡ್ತಾರೆ. ಫಸ್ಟ್ ಇಟ್ಬಿಟ್ಟು ಅದಕ್ಕೆ ಎರಡು ಮರಿಗೆ ತೀರ್ಥ ಹಾಕ್ತಾರೆ.
ಹ್ಮ್
ತೀರ್ಥ ಹಾಕ ತದನಂತರ ಆ ಕಡೆ ಪೂಜೆ ಮಾಡಿ ಆ ಕಡೆ ಎಡೆ ಇಡ್ತಾರೆ ಸರ್ ಅದು.
ಹ್ಮ್. ಓ, ಅಂದ್ರೆ ಇವ್ರು ಹರಕೆ ಮಾಡ್ಕೊಂಡ್ರು ಕೂಡ ಅವರು ಈಗ ಮರಿ ಏಕ್ದಮ್ ತಂದ್ರು ಮಾಡೋ ಸಿಹಿ ಮಾಡ್ಲೇಬೇಕು ಅವರು.
ಹೌದು ಸರ್. ಸರ್ ಇದು ಸರ್ ಇದು ಇವತ್ತು
ಹಾ, ಖಾರ ಮಾಡೋಕ್ ಮುಂಚೆ ಸಿಹಿ ಮಾಡಿನೇ ಎಡೆ ಹಾಕ್ಬೇಕು. ಹ್ಮ್. ಒಂದ್ ಒಂದ್
ಸರ್ ಇದು ನೋಡಿ ಸರ್, ಇದು ಯಾರು ಇದು ಬಂದಿರೋದು ನಮ್ಮಿಂದ ಬಂದಿಲ್ಲ, ಇದು ತಲಾ ತಲಾಂತರ ಬಂದಿರೋದು ರೂಲ್ಸ್ ಇದು ಇದೆ ಸರ್, ಇದೆ.
ಹ್ಮ್. ಹಾ, ಪುರಾತನ ಕಾಲದಿಂದ ಅದೇ ಬಂದಿರೋದು. ಹಾ
ಇದು ಇದು ಪುರಾತನ ಕಾಲದಿಂದಲೂ ಬಂದಿರೋದು, ನಡ್ಕೊಂಡ್ ಬಂದಿರೋ ರೀತಿ ಇದು.
ಹಾ
ಮೊದಲು ಬಂದು ಗಂಗೆ ಪೂಜೆ, ಅದು ಗಂಗೆ ಪೂಜೆ ಮಾಡ್ತಾರೆ.
ಹಾ. ಹ್ಮ್.
ಆ ಪೂಜೆ ಮಾಡಿ ಮತ್ತೆ ಸಿಹಿಯನ, ಅದು ಸಿಹಿಯನ್ನ ಮಾಡ್ತಾರೆ.
ಹಾ ಹಾ
ಫಸ್ಟು ಈ ನೀವೇನೇ ಮರಿ ತಂದಿದ್ರು ಫಸ್ಟು ಈ ಕಡೆ ಈ ದೇವಸ್ಥಾನ ಪ್ಲಸ್ ಈ ದೇವಸ್ಥಾನಕ್ಕೆ ಎರಡಿಗೂ ಪೂಜೆ ಮಾಡ್ತಾರೆ ಸರ್ ಫಸ್ಟು.
ಹಾ.
ತದನಂತರ ಅವೆರಡು ಮರಿ ತಂದು ಇಲ್ಲಿ ತೀರ್ಥ ಹಾಕ್ತಾರೆ. ಆ ದೇವಸ್ಥಾನ ಮುಂದೆಗಡೆ ತೀರ್ಥ ಹಾಕ್ಬಿಟ್ಟು ಅವೆರಡು ಮರಿಗೂ ಒದರದು, ತಲೆ ಒದರಬೇಕು ಅಂತ ಹೇಳ್ತಾರೆ.
ಹಾ. ಹ್ಮ್.
ಒದರದ ಮೇಲೆ ಅವೆರಡು ಕಟ್ ಮಾಡ್ತಾರೆ.
ಹ್ಮ್.
ಆಮೇಲೆ ಸರ್ ಅದು ಎಡೆ ಇಡ್ತಾರೆ ಸರ್. ಅದು ಆ ಕಡೆ ನಾನ್ ವೆಜ್, ವೆಜ್ ಈ ಕಡೆ ವೆಜ್ಜು ಸರ್.
ಆ ಕಡೆ ನಾನ್ ವೆಜ್, ಈ ಕಡೆ ಹಾ. ಸರಿ, ಧನ್ಯವಾದಗಳು ಸರ್.
ಹೌದು ಸರ್, thank you.
Sir ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಸಿದ್ದರಾಜು ಅಂತ, ಇದೇ ಊರವರು.
ನೀವು ಇದೇ ಬರೋರಾ? ಈ ದೇವಸ್ಥಾನದ ಮಾಹಿತಿ ಹೇಗೆ, ಇದು ಉದ್ಭವ ಆಗಿದ್ದು ಹೇಗೆ, ಹಿಂದಿನ ಕಾಲದಲ್ಲಿ ಹೇಗಿತ್ತು, ಈಗ ಹೇಗಿದೆ ಸರ್, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಈಗ ಬದಲಾವಣೆ ಮಾಡಿದ್ದಾರೆ, ಹಿಂದೆ ಬೇರೆ ತರನೇ ಇತ್ತು.
ಹಾ.
ಹಿಂದಿನಿಂದಲೇ ಸುಮಾರು ನಮ್ಗೆ ಗೊತ್ತಿಲ್ಲ, ನಾವ್ ತಂದೆ ತಾತಿರ ಕಾಲದಿಂದಲೂ ಬಂದಿದೆ.
ಹ್ಮ್.
ಈಗ ಇತ್ತೀಚೆಗೆ ಒಂದ್ 5 ವರ್ಷದಿಂದ ಈಚೆಗೆ ಇಲ್ಲಿ ವ್ಯವಸ್ಥೆನ ಚೇಂಜ್ ಮಾಡಿದ್ದಾರೆ.
ಹಾ.
ಮೊದ್ಲಿಗಿಂತಲೂ ಇಲ್ಲಿ ಈಗ ಪೂಜೆ ಜಾಸ್ತಿ ಚೆನ್ನಾಗಿ ನಡೀತಾ ಇದೆ. ಭಕ್ತಾದಿಗಳು ಜಾಸ್ತಿ ಬರ್ತಾ ಇದ್ದಾರೆ, ಕಾರ್ಯಗಳನ್ನು ಜಾಸ್ತಿ ಮಾಡ್ತಾರೆ.
ಇಲ್ಲಿ ನೀವು ಕಂಡಂಗೆ ಏನೇನಕ್ಕೆ ಹರಕೆ ಜಾಸ್ತಿ ಮಾಡ್ಕೋತಾರೆ ಸರ್ ಇಲ್ಲಿ?
ಏನೇನು ಅಂದ್ರೆ
ಹರಕೆನ ಅಂದ್ರೆ ಈಗ ಮಕ್ಳು ಇಲ್ದಾರು ಹರಕೆ ಮಾಡ್ಕೋತಾರ, ಕೆಲಸದ ಬಗ್ಗೆ ಹರಕೆ ಮಾಡ್ಕೋತಾರ?
ಹರಕೆ ತುಂಬಾನೇ ಮಾಡ್ಕೋತಾರೆ.
ಹಾ.
ಮಕ್ಳಿಲ್ದೆ ಇರುವಂತವ್ರು, ಕಷ್ಟ ಇರುವಂತವ್ರು, ಮದ್ವೆ ಆಗುವಂತವ್ರು, ಅವರೆಲ್ಲ ಬೇರೆ ಬೇರೆ ತರ ಅವ್ರವ್ರ ಮನ್ಸಿಚ್ಛೆ ಏನ್ ಅವ್ರಿಗೆ ಬೇಕು ಅನ್ಸುತ್ತೆ ಅದನ್ನ ಹರಕೆ ಮಾಡ್ಕೋತಾರೆ.
ಹ್ಮ್. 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 ಹ್ಮ್.
ಕೆಲವ್ರಿಗೆಲ್ಲ ಒಳ್ಳೇದು ಆಗಿದೆ.
ಹ್ಮ್.
ಇನ್ನು ಕೆಲವ್ರು ಏನೋ ಅವ್ರು ದೂರದಿಂದೆಲ್ಲ ಬರ್ತಾರೆ, ಅವ್ರಿಗೆ ಅದೆಲ್ಲ ಗೊತ್ತಾಗಲ್ಲ ನಮ್ಗೆ.
ಈಗ ನೀವು ಏನಾದ್ರು ಹರಕೆ ಮಾಡ್ಕೊಂಡಿದ್ರ, ಏನೋ ಒಳ್ಳೇದಾಗಿದೆಯಾ?
ತುಂಬಾ ನಾವೇನು ಹರಕೆ ಮಾಡ್ಕೊಳ್ಳಿಲ್ಲ ಅಂದ್ರೂ ನಾವು ಅವಾಗ ಅವಾಗ ಇಲ್ಲಿ ಪೂಜೆ ಮಾಡ್ತಾ ಇರ್ತೀವಿ, ಬರ್ತೀವಿ.
ಹಾ.
ಬೇರೆಯವ್ರು ಪೂಜೆ ಮಾಡಿ ದೇವು ಇಲ್ಲಿ ಪ್ರಸಾದಕ್ಕೆ ಕಲ್ಲ ಕರೆದ್ರು ಬರ್ತೀವಿ.
ಹಾ.
ಬೇರೆ ಹೊರ್ಗಡೆಯವ್ರೆಲ್ಲರೂ ಬರ್ತಾರೆ, ನಮ್ ರಿಲೇಟಿವ್, ನಮ್ ಫ್ರೆಂಡ್ಸ್ಗಳು, ಗೊತ್ತಿಲ್ದೇ ಇರೋರೆಲ್ಲ ದೂರದಿಂದೆಲ್ಲ ಬರ್ತಾರೆ.
ಹ್ಮ್.
ಆಲ್ಮೋಸ್ಟ್ ತಮಿಳ್ನಾಡಿಂದ ಬರುವಂತವ್ರು ಗೊತ್ತಿದೆ, ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲಿಗೆ? ಹಾ.
ಏನೇ ಕಾರ್ಯ ಮಾಡಿದ್ರು ನಮ್ದು ಈ ದೇವಸ್ಥಾನ ಪೂಜೆ ಮಾಡ್ಕೊಂಡೇ ನಾವು ಏನ್ ಕಾರ್ಯ ಮಾಡ್ಬೇಕಾದ್ರೂ ಫಸ್ಟ್ ಇದನ್ನೇ, ಮೊದಲನೇ ಪೂಜೆ ಇದೇನೆ.
ಹಾ. ಏನೇ ಕಾರ್ಯ ಮಾಡ್ಬೇಕು ಅಂದ್ರೆ?
ಒಂದಷ್ಟು ನಮ್ಗೆ ಮದುವೆ ಮಾಡಲಿ ಒಂದು
ನಮ್ಮ ಗ್ರಾಮದಲ್ಲಿ ಬೇರೆ ಒಂದು ಮದ್ವೆ ಮಾಡ್ಬೇಕಾದ್ರೆ, ಒಂದು ಹಬ್ಬ ಮಾಡ್ಬೇಕಾದ್ರೆ, ಒಂದು ವಿಶೇಷ ಏನೇ ಇದ್ರು
ಹಾ.
ಹುಲ್ಲು
ಹಾ.
ಫಸ್ಟ್.
ಕಳದಲ್ಲಿ ಹುಲ್ಲು ಹಾಕ್ಬೇಕಾದ್ರೂ ತೆಳಿಗೆ ಮಾಡ್ಕೊಂಡು ಹೋಗಿ ತೇರ್ಸಿ ಹಾಕ್ಬಿಟ್ಟು ರಾಗಿ ಎತ್ಕೊಂಡು ಮನೆಗೆ ಹೋಗ್ತಾ ಇರ್ತೀವಿ.
ಹಾ ಹಾ ಹಾ.
ಇಲ್ಲಿ ಫಸ್ಟ್ ಇಲ್ಲೇ ತೆಳಿಗೆ.
ಈಗಲೂ ಅದೇ ಮಾಡ್ತಾರದ?
ಈಗೂ ಹಂಗೇನೆ ಮಾಡ್ತಾ ಇದೀವಿ. ಈಗೆಲ್ಲ ಈಗ ಕಳ ಮಾಡಲ್ಲ ಇವಾಗ, ಈಗೆಲ್ಲ ಮಿಷಿನಲ್ಲಿ ಹೊಡ್ಸ್ಕೊತೀವಿ.
ಹಾ. ಹಾ, ಎಲ್ಲ ಮಿಷಿನ್ ಬಂದ್ಬಿಟ್ಟಿದಲ್ಲ ಈಗೆಲ್ಲ.
ಈಗ ಮಿಷಿನ್ ಬಂದ್ಬಿಡ್ತು. ಮೊದ್ಲು ಕಳದಲ್ಲಿ ಹುಲ್ಲು ಹಾಕ್ಬಿಟ್ರು ಫಸ್ಟ್ನೇ ಪೂಜೆ ಇಲ್ಲೇನೆ.
ಹಾ. ಹಾ. ಹಾ.
ಇಲ್ಲಿ ಮಾಡ್ಬಿಟ್ಟು ತೀರ್ಥ ಹಾಕ್ಬಿಟ್ಟು ಮನೆಗೆ ರಾಗಿ ಎತ್ಕೊಂಡು ಹೋಗು.
ನಿಮ್ಮ ಹೆಸ್ರೇನು ಕೊಡ್ರೆ?
ಶಿವನೇಗೌಡ, ಇದೇ ಊರವರು, ಗೌಡಳ್ಳಿ.
ನೀವು ಇದೇ ಬರೋರಲ್ಲ? ಹಾಂ, ಸರಿ, ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇಲ್ಲಿ ಏನ್ ಗೊತ್ತಾ ಸರ್, ತೊಟ್ಲು ಮುನಿ ಅಂತ ಮಾಡ್ತಾರೆ.
ಹ್ಞೂ. ಹಾಂ.
ತೊಟ್ಲು ಮುನಿ, ತೊಟ್ಲು ತಗೊಬಂದು ಮಗುನ ಇಲ್ಲಿ ಮಲಗಿಸಿ ತಗೊಂಡೋಗ್ತಾರೆ.
ಹಾಂ.
ಆ ತೊಟ್ಲು ಮುನಿ ಅಂತ ಒಂದ್ ಮಾಡ್ತಾರೆ.
ಹಾಂ, ಅದು ಮಕ್ಕಳು ಆದಮೇಲೆ ಹರಕೆ ಎಲ್ಲ ಆದಿ
ಮಕ್ಳಾದ್ಮೇಲೆ ಹರಕೆ ಎಲ್ಲ ತೀರು ಮಗು ಆದ್ಮೇಲೆ ತೊಟ್ಲು ಮುನಿ ಅಂತ ತೊಟ್ಲು ತಂದು ಅವ್ರೇನೆ ಮಗು ಮಲಗಿಸಿ ಆಮೇಲೆ ತಗೊಂಡು ತೊಟ್ಲು ಮುನಿ ಮುಗಿಸ್ಕೊಂಡು ಹೋಗ್ತಾರೆ ಅವರು.
ಹಾಂ. ಹಾಂ. ಹಾಂ.
ಅದಾದ ನಂತರಲ್ಲಿ ಕನ್ಸಲ್ಲಿ ನಾಗರಾವು ಕಂಡ್ರು ಕೂಡ ಇಲ್ಲಿ ಬಂದು ಮುನಿ ಮಾಡ್ತಾರೆ ಅವರು.
ಹಾಂ.
ತಳಿಗೆ ಮಾಡ್ತಾರೆ.
ಕನಸಲ್ಲಿ ಏನಾದ್ರು ನಾಗ ಹಾವುಗಳು?
ಕನ್ಸಲ್ಲಿ ಆ ಥರ ಆ ಥರನೂ ಮುನಿ ಮಾಡ್ತಾರೆ ಇಲ್ಲಿ.
ಹಾ
ಒಂದು ಗೃಹ ಪ್ರವೇಶ ನಿರ್ಮಾಣ ಮಾಡಿದ್ರು, ಯಾರೋ ತೀರು ಹೋಗಿದ್ರು ಮನೇಲಿ ದಿವಸ ಮಾಡೋಕ್ ಮುಂಚೆ ಒಂದು ಇಲ್ಲಿ ತಳಿಗೆ ಮಾಡ್ತಾರೆ.
ಹಾ
ಹೋಮ ಎಲ್ಲ ಆದ್ಮೇಲೆ ಏನೋ ಒಂದು ಅವ್ರಿಗೆ ಸಮಾಧಾನಕ್ಕೋಸ್ಕರ ಆದ್ರೂ ಇಲ್ಲಿ ತಳಿಗೆ ಮಾಡ್ತಾ ಇರ್ತಾರೆ ಸರ್ ಇಲ್ಲಿ.
ಹಾ. ಈಗ ನೀವು ಈ ಮುನೇಶ್ವರನ ಎಷ್ಟು ನಂಬಿದ್ರಿ ಸರ್?
ಹ್ಮ್ ಹ್ಮ್ ಸುಮಾರು ಸಿಕ್ಕಾಪಟ್ಟೆ ನಂಬಿದೀವಿ ಸರ್.
ಹಾ, ಅದೇ ಒಂದು ನಿಮ್ಗೆ ಏನಾದ್ರು ಒಳ್ಳೇದಾಗಿದೆಯಾ?
ಹ್ಮ್.
ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿ ನಮಗೆ.
ನಾವು ನಮ್ಗೆ ಒಳ್ಳೇದಾಗ್ತಾ ಇರುತ್ತೆ ಸರ್.
ಹಾ
ನಮ್ಗೇನಲ್ಲಿ ಒಂಥರ ಸಮಸ್ಯೆ ಕಾಡ್ದಾಗ ಇಲ್ಲಿ ಬಂದು ತಳಿಗೆ ಮಾಡಿದ್ರೆ ಎಲ್ಲ ಸಮಸ್ಯೆ ನಿವಾರಣೆ ಆಗಿರುತ್ತೆ ಅಲ್ಲಿ.
ಹಾ, ಖಾರ ಮಾಡ್ಬೇಕನ್ನೋದೇ ಏನಿಲ್ಲ.
ಹಾ ಎರಡು ಕೋಳಿ ಕುಯ್ಕೊಂಡು ಹೋದ್ರು ಸಾಕು ಸರ್ ಇಲ್ಲಿ.
ಹಾ, ಇಲ್ಲಾಂದ್ರೆ ಬೆಲ್ಲ ತಂದು ಅಕ್ಕಿ ತಂದು ಸಿಹಿಯನ್ನ ಮಾಡ್ಬಿಟ್ರು ಆಗುತ್ತೆ.
ಹಾ, ಎರಡು ಕೋಳಿ. ಹೌದು, ಸಿಹಿಯನ್ನ ಸಿಹಿಯನ್ನ ಹಾ, ಸಿಹಿಯನ್ನ ತಳಿಗೆ ಆದ್ರೂ ನಡೆಯುತ್ತೆ ಇಲ್ಲಿ.
ಹಾ ಹಾ, ಅಂದ್ರೆ ಈಗ ನಾನು ಈಗ ನಿಮ್ಗೆ ಅದನ್ನ ಕೇಳಬೇಕಾಗಿರೋದು ಏನು ಅಂತಂದ್ರೆ ಇಲ್ಲಿಗೆ ಎಕ್ಸಾಕ್ಟ್ ಲೊಕೇಶನ್ ಯಾವ ರೀತಿ ಹೇಳ್ಬಿಡಿ ಸರ್, ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ.
ಹಾ, ಹೌದು ಸರ್. ಹಾ ಹಾ, exact location sir Kanakapura, Arkavathi theatre.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಬಂದು ಯಾರು ಕೇಳಿದ್ರು ಇಲ್ಲಿ ಅಡ್ರೆಸ್ ತೋರಿಸ್ತಾರೆ ಸರ್. ಅಲ್ಲಿಂದ 6 ಕಿಲೋಮೀಟರ್ ಅಷ್ಟೇ ಇಲ್ಲಿಗೆ.
ಹಾ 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 ಹಾಂ, ನಮಸ್ಕಾರಮ್ಮ, ನಿಮ್ಮ ಹೆಸರು?
ಸುಂಡಘಾಟ ರೋಡು, ಸುಂಡಘಾಟ ರೋಡು, ಗೌಡಳ್ಳಿ ಗ್ರಾಮ.
ಶಾಂತಮ್ಮ, ಬಣ್ಣಳ್ಳಿ.
ನೀವು ಯಾವ್ರವರು? ಬನ್ನಳ್ಳಿಯವರು.
ಹ್ಞೂ.
ಅಂದ್ರೆ ನೀವು ಇಲ್ಲಿ ಹರಕೆ ಮಾಡ್ಕೊಂಡಿದ್ರೆ ಏನಕ್ಕೆ ನೀವು ಹರಕೆ ಮಾಡ್ಕೊಂಡಿದ್ರಿ, ಏನ್ ಒಳ್ಳೇದಾಯ್ತು? ಈಗ ಬಂದು ಏನ್ ಮಾಡ್ತಾ ಇದ್ರಿ ಈಗ ಇಲ್ಲಿ?
ಮಕ್ಳುಗಳ್ಗೆ, ಎಳೆ ಮಕ್ಳುಗಳ್ಗೆ ಇಲ್ಲಿ ಯಾವಾಗೂ ನಾವು ಪೂಜೆ ಮಾಡಬೇಕು.
ಹಾ,
ಮಕ್ಳಾಗದೆ ಇರೋರ್ಗೆ ಇಲ್ಲಿ ಹರಕೆ ಮಾಡ್ಕೋಗಿ ಮಕ್ಳಾದ್ರೆ ಇಲ್ಲಿ ಬಂದು ಮರಿಗಳು ಕೂದಿ ಸಾವೆ ಮಾಡ್ತೀವಿ ರೀ.
ಈಗ ನೀವು ಹರಕೆ ಏನ್ ಮಾಡ್ಕೊಂಡಿದ್ರಿ?
ಈ ಮೈಗೆ ಕೋಳಿ ಕೂದ್ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ದೆ ಪಾಪು.
ಏನ್ ಹರಕೆ ಮಕ್ಕಳಾಗಕ್ಕೋಸ್ಕರ ಮಾಡ್ಕೊಂಡಿದ್ರ?
ಹ್ಞೂ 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 ಗಂಡು ಮಗು.
ಮಕ್ಕಳಾಗಕ್ ಮಾಡ್ಕೊಂಡಿದ್ರಿ. ಈ ಮಗು ಆಯ್ತು. ಹೆಣ್ಮಗುನ ಗಂಡು ಮಗುನಮ್ಮ? ಯಾವ್ದೋ ಒಂದು ಆಯ್ತು.
ಹ್ಞೂ ಹ್ಞೂ.
ಹಾ, ಈಗ ಹರಕೆ ಮಾಡ್ಕೋತಾ ಇದ್ರಿ. ಸರಿ ಅಮ್ಮ, ಧನ್ಯವಾದಗಳು.
ಸುಮಾರು ದಿನದಿಂದ ಆಗಿರಲ್ವಲ್ಲ, ಆಯ್ತದೆ ಅಂದ್ಬಿಟ್ಟು ಒಂದು ಕಾಣಿಕೆ ತರ ಮಾಡಿ ಆಮೇಲೆ ಒಂದ್ ಮರಿಗಿರಿ ಕುಯ್ತೀವಿ ಅಂತ ಮಾಡ್ಕೊಂಡಿದ್ದು.
ಹಾ ಹಾ
ಆಮೇಲೆ ಮರಿ ಮಾಡ್ತೀವಿ ನಾವು ತಿರ್ಗಾ. ಇವಾಗ ಸಿಂಪಲ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಹಾ, ಅಂದ್ರೆ ಈಗ ಎಷ್ಟು ವರ್ಷದಲ್ಲಿ ನೀವು ಹರಕೆ ಮಾಡ್ಕೊಂಡಿದ್ದು?
ನಾವೊಂದ್ 2 ವರ್ಷ ಆಗ್ಲಿ ವಾಸಿಗೆನೆ.
ಹಾ
ಮಕ್ಳುಗಳಿಗಾಗ್ಲಿ ಗಂಡ್ ಮಗು ಆಗ್ಲಿ ಹೆಣ್ಮಗ್ಳಾಗ್ಲಿ ಅಂತ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಸುಮಾರು ದಿನದಿಂದ ಆಗಿರಲ್ಲ ಕೆಲವ್ರಿಗೆ.
ಹೆಣ್ ಮಗನೇ ಬೇಕು ಗಂಡ್ ಮಗನೇ ಬೇಕು ಅಂತ ಹರಕೆ ಮಾಡ್ಕೊಯ್ತಾರೆ ಮಕ್ಳಿಂದ ತೀರಾ ಮಕ್ಳಿಲ್ದೇ ಇರೋರು.
ಹಾ
ಹಿಂಗಾದ್ರೆ ಮನಿ ಮಾಡ್ತೀವಿ ಅಂತ ಎಲ್ಲ ಒಪ್ಕೊಂಡಿರ್ತಾರೆ.
ಹ್ಮ್.
ಅದಕ್ಕೋಸ್ಕರ ಮಾಡ್ತಾ ಇದೀವಿ ಸರ್ ಈಗ.
ಹಾ, ಸರಿ ಸರ್. ನಮಸ್ಕಾರ, ನಿಮ್ಮ ಹೆಸರು?
ಸುಕನ್ಯಾ.
ಮೈಕ್ ಅರ್ಗೆ ಮೈಕ್.
ಸುಕನ್ಯಾ.
ಸುಕನ್ಯಾ, ಏನ್ ಹರಕೆ ಮಾಡ್ಕೊಂಡಿದ್ರಿ? ಯಾವಾಗಿಂದ ಈ ವೃತ್ತಿ ಮಾಡ್ಕೊ ಬರ್ತಾ ಇದ್ರಿ ಇದನ್ನ ಅದ್ರಲ್ಲಿ?
ಯಾರು ತಲೆ ತಲೆಯಿಂದನೂ ಮಾಡ್ತಾರ ಅವರು. ಗಂಡ್ ಮಕ್ಳಾದ್ರೆ ಹೆಣ್ಮಕ್ಳಾದ್ರೆ ಮಕ್ಳಾದ್ರೆ ಮಾಡ್ತೀವಿ ಅಂತ ಹರ್ಸ್ಕೊಂಡಿರ್ತಾರೆ.
ಹಾ
ಅದೇ ತರ ಮಾಡ್ಕೊಂಡಿರ್ತಾರೆ. ನಾವು ಮಕ್ಳಿಗೇನು ಹರ್ಸ್ಕೊಳ್ಳಿಲ್ಲ. ನಮ್ಮ ಅತ್ತೆ ಮಾವ ನಮ್ಮ ಮಕ್ಳುಗಳ್ಗೂ ಮಾಡಿದ್ರು.
ಹಾ,
ಅದಕ್ಕೆ ನಾವು ಅದೇ ತರ ನಮ್ಮ ಮಕ್ಳಿಗೂ ಮಾಡ್ತಾ ಇದೀವಿ.
ಅಂದ್ರೆ ನೀವು ಏಕ ಪುರಾತನ ಕಾಲದಿಂದ ಮಾಡ್ಕೊ ಬರ್ತಾ ಇದ್ದೀರಿ ಅದನ್ನ?
ಹ್ಞೂ, ನಮ್ಮತ್ತೆ ಮಾವ ನಮ್ಗೇನ್ ಮಾಡಿರ್ತಾರೆ ಅದ ನಾವು ನಮ್ಮ ಮಕ್ಳುಗಳ್ಗೆ ನಾವು ಮಾಡ್ತೀವಿ ಆ ಥರ.
ಹಾ, ಮಕ್ಕಳಾದ್ರೆ ಸಾಕು ಇಲ್ಲಿ ಬಂದು ನೀವು ಹರಕೆ ಮಾಡ್ಕೊಂಡು ಹೋಗುವಂಥದ್ದು.
ಹ್ಞೂ, ಆಗದೆ ಇರೋರು ಹರಕೆ ಮಾಡ್ಕೋತಾರೆ.
ಹಾ
ಆದ್ರೆ ನಾ ಬಂದ್ ಮಾಡ್ತೀವಿ ಅಂತ ಫಸ್ಟೇ ಸಿಹಿಯನ್ನ ಮಾಡ್ಕೊಂಡು ಮಾಡ್ಕೊಂಡು ಹೋಗಿರ್ತಾರೆ.
ಹಾ
ಆಮೇಲೆ ಆದ್ಮೇಲೆ ಬಂದು ನಾವು ಒಂದ್ ಮಾಡ್ಕೊಂಡಿರೋ ಹರಕೆ ತೀರಿಸ್ತೀವಿ ಮಕ್ಳಾದ್ಮೇಲೆ.
ಹಾ, ಅಂದ್ರೆ ಈಗ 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 ಪಾಪುಗೆ ಎಷ್ಟು ವರ್ಷ?
9 ತಿಂಗಳು.
9 ತಿಂಗಳು. 9 ತಿಂಗಳು ಬಂದು ಈಗ ಹರಕೆ ಇದು ಮಾಡ್ತಾ ಇದ್ದೀರಿ ನೀವು.
ಹ್ಞೂ ಹ್ಞೂ.
ಯಾವಾಗ 9 ತಿಂಗಳಿಗೆ ಮಾಡ್ತಿದ್ದೀರಾ ನೀವು?
ಇಲ್ಲ ಇಲ್ಲ, ಏಟಾಗಾರು ಮಾಡ್ಬೋದು.
ಹಾ ಹಾ, ಅಂದ್ರೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಬಂದು ಇಲ್ಲಿ ಮಾಡ್ಕೊ ಹೋಗುವಂಥದ್ದು.
ನಾವು ಮರಿ ಕೂದ್ ಮಾಡ್ತೀವಿ ಅಂತ ಹರ್ಸ್ಕೊಂಡಿರೋದು. ಮರಿ ಮರಿ ಕೂದಿ ಮಾಡ್ತೀವಿ ಅಂತ ನಾವ್ ಹರಕೆ ಹೊತ್ಕೊಂಡಿರೋದು.
ಹಾ
ಇವಾಗ ನಮ್ ಕೈಲಿ ಆಗಲ್ತು ಹೋದ್ರೆ ಈಗ ಕೋಳಿ ಕೂದ್ ಮಾಡ್ಬಿಡೋದು.
ಹಾ
ಹಿಂದುಳ್ದು ಯಾವಾಗಾದ್ರೂ ಮರಿ ಕೂದಿ ಮಾಡೋದು.
ಹಾ, ಅಂದ್ರೆ ನಿಮ್ಗೆ ಯಾವಾಗ ವಿಸರ್ಜನೆ ಆಗುತ್ತೋ?
ಆದಾಗ ಮರಿ ಕೂದ್ ಮಾಡೋದು.
ಹಾ
ಅವ್ರ ಗಂಡ ಮನೆ ಕಳ್ಸೋ ಅಷ್ಟೊತ್ತಿಗೆ ಮಾಡಿರೋ ಹರಕೆ ತೀರ್ಸ್ಬೇಕು ಅಂತ ಮುನೇಶ್ವರನ್ ಮಾಡ್ಬಿಟ್ಟು ಮಾಡ್ಕೊಯ್ತಾ ಇದ್ವಿ.
ಹಾ ಹಾ, ಒಟ್ಟ ಶೌಚಾಲಯ ತಕ್ಕಾಗೆ ಮಾಡ್ಕೊ ಹೋಗುವಂಥದ್ದು.
ಹ್ಞೂ, ಅದೇ
ಸರಿ ಅಮ್ಮ, ಧನ್ಯವಾದಗಳು. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಗೀತಾ ಅಂತ.
ನೀವು ಯಾವ್ರವರು?
ನಾವು ಮಳಗಾಳು.
ನೀವು ಇಲ್ಲಿ ಬಂದು ಹರಕೆ ಏನ್ ಮಾಡ್ಕೊಂಡಿದ್ರಿ, ಈಗ ಮಾಡ್ತಾ ಇದ್ರಲ್ಲ ನೀವು, ಏನಕ್ಕೋಸ್ಕರ ಮಾಡ್ತಾ ಇದ್ರಿ?
ಹಾ,
ಹಾಗೆ ಈ ಮುನೇಶ್ವರ 16 ಕಲ್ಲು ಮುನೇಶ್ವರ ಅಂದ್ರೆ ಏನು, ಅದ್ರ ಬಗ್ಗೆ ಮಾಹಿತಿ ಕೊಡಿ ಮೇಡಮ್.
16ನೇ ಕಲ್ ಮುನೇಶ್ವರ ಅಂದ್ರೆ ನಮ್ ಹಿಂದಿನ ಕಾಲದಿಂದನೂ ಇದು ಮುನಿ ಸಂಚಾರ ಅಂತ ಓಡಾಡ್ತಾರೆ ರಾತ್ರಿಲೆಲ್ಲ.
ಹ್ಮ್. ಹಾ
ರಾತ್ರಿ ಇಲ್ಲಿ ವಾಸ ಇಲ್ಲ ಅಂತ ಹೇಳ್ತಿದ್ರು ಅವಾಗ.
ಹಾ.
ಇವಾಗ ಅವ್ರ ಅನುಕೂಲಕ್ಕೆ ಮನೆಗಳು ಮಠ ಎಲ್ಲ ಕಟ್ಕೊಂಡವ್ರೆ.
ಹ್ಮ್
ಸುಮಾರು ಜನ ರಾತ್ರಿಲಿ ಬಂದ್ ದೇವ್ರ್ ಮಾಡ್ತಾರೆ, ಇರಲ್ರು, ಹೊರಟೈತಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಇರ್ಬೇಕು ಅಂತ ಅವಶ್ಯಕತೆ ಇರೋರು ಇಲ್ಲೇ ಇರ್ತಾರೆ.
ಹಾ.
ಆದ್ರಿಂದ ಇಲ್ಲಿ ಸ್ವಾಮಿ ಭಕ್ತಿ ತುಂಬಾ ಇದೆ. ಅದರಿಂದ ಅಕ್ಕಪಕ್ಕ ಹಳ್ಳಿ ಬೆಂಗಳೂರ್ ಕಡೆಯಿಂದನೂ ಬಂದ್ ದೇವ್ರ್ ಮಾಡ್ಕೊಯ್ತಾರೆ.
ಹ್ಮ್
ನಾವು ನಮ್ ಮಗನ್ಗೆ 5 ವರ್ಷದಿಂದ ಹುಡ್ಕಾಡ್ತಾ ಇದ್ದೋ ಮದ್ವೆ ಮಾಡ್ಬೇಕು ಅಂತ.
ಹ್ಮ್
ಇಲ್ಲಿಗ್ ಬಂದು ಅರ್ಸ್ಕೊಂಡು ದೇವ್ರ್ ಮಾಡಿದ್ಮೇಲೆ ಇಲ್ಲೇ ಮುನಿ ಮಾಡ ನೆರ್ವಿ ಮಾಡ್ತೀವಿ ಅಂತ ಅಂದ್ಮೇಲೆ ಸೆಟ್ ಆಯ್ತು ನನ್ ಮಗನ್ಗೆ.
ಹ್ಮ್ ಹ್ಮ್
ಮದ್ವೆ ಆದ್ಮೇಲೆ ಇಲ್ಲೇ ನೆರ್ವಿ ಮಾಡ್ದ ನಾವು.
ಹ್ಮ್
ನೆರವಿ ಎಲ್ಲ ಮಾಡ್ಕೊಂಡ್ ಹೋದ. ನಮ್ಗೆ ಒಬ್ಬ ಮೊಮ್ಮಗಳು ಆದ್ಲು.
ಹ್ಮ್.
ಇವಾಗ ಒಬ್ಬ ಮೊಮ್ಮಗ ಆಗ್ಲಿ ಅಂತ ಇವಾಗ ದೇವ್ರ ಮಾಡಕ್ ಬಂದಿದೀವಿ.
ಇವಾಗ ಮೊಮ್ಮಗಳಾಯ್ತು ಈಗ.
ಮೊಮ್ಮಗಳಾಯ್ತು, ಮೊಮ್ಮಗ ಮಾಡ್ತಾ ಇದೀವಿ ಮೊಮ್ಮಗ ಆಗ್ಲಿ ಅಂತ.
ಈಗ ಮೊಮ್ಮಗ ಬೇಕು ಅಂತ ಈಗ ಕರ್ಕೊಂಡ್ ಮಾಡ್ಕೊತಾ ಇದ್ರಿ. ಹಾ ಹಾ.
ದೇವ್ರು ನಾವು ಕೊಡ್ಲಿ ಭಗವಂತ ಕೊಡದೇ ಇರ್ಲಿ, ಹೊರ ವರ್ಷಕ್ಕೂ ನಾವ್ ಬಂದಿಲ್ಲಿ ಸೇವೆ ಮಾಡ್ಕೊಂಡ್ ಹೋಯ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನು ಮರಿ ಕುಯ್ದೆ ಹೋದ್ರು 2 ಕೋಳಿನಾರು ಕೂದಿ ದೇವ್ರು ಮಾಡ್ಕೊಂಡ್ ಹೋಯ್ತೀವಿ.
ಹ್ಮ್. ಈಗ ಈಗ ಮುನೇಶ್ವರನ ನೀವು ಎಷ್ಟು ನಂಬಿದಿರಿ?
ನಾನು ತುಂಬಾ ನಂಬಿದೀನಿ ಮುನಿಯಪ್ಪನ.
ಹ್ಮ್. ಅಂದ್ರೆ ಇಲ್ಲಿ ಬಂದ್ಮೇಲೆ ನಿಮ್ಗೆ ಎಲ್ಲ ಒಳ್ಳೇದಾಗತ್ತೆ.
ಎಲ್ಲ ಎಲ್ಲ ನಮ್ಮ ಅತ್ತೆ ಕಾಲದಿಂದನೂ ಮಾಡ್ತಾ ಇದ್ರು.
ಹಾ.
ಅವ್ರು ಮಾಡ್ಕೊ ಬಂದಿರೋ ಪದ್ಧತಿನ ಈಗ್ಲೂ ನಾವು ಮುಂದುವರ್ಸ್ಕೊಯ್ತಾ ಇರ್ತೀವಿ.
ಅಂದ್ರೆ ಈಗ ಹಳೆ ಇದ್ರಲ್ಲಿ ಫಸ್ಟ್ ಈಗ ಹಳೇದಿತ್ತು ಅಂತಲ್ಲ, ನೀವು ಆಗ್ಲಿ ನೋಡಿದ್ರ ಅದನ್ನ?
ಹಾ, ನೋಡಿದೀವಿ ಹಳೆ ದೇವಸ್ಥಾನ.
ಹಳೆ ನೋಡಿದ್ರಿ ಅಂದ್ರೆ ಆಗಕ್ಕೂ ಈಗೂ ಏನ್ ವ್ಯತ್ಯಾಸ ಏನು?
ಹಾ, ಆಗ ಅಂದ್ರೆ ಮರ್ದಂಡೆಲ್ ಮುನಿಯಪ್ಪ ಇದ್ದ ಚಿಕ್ಕದೊಂದ್ ಮನೆ ಇತ್ತು.
ಹ್ಮ್
ಆಗ ಹೆಂಗ್ ಭಕ್ತಾದಿಗಳು ಬರ್ತಿದ್ರು, ಈಗ ಹಂಗೆ ಬರ್ತಾರೆ.
ಹ್ಮ್.
ಈಗ ಅಂದ್ರೆ ಒಂದ್ ಸ್ವಲ್ಪ ಎಲ್ಲ ಅನುಕೂಲ ಆಗೋದಲ್ಲ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಬರ್ತಾರೆ.
ಹಾ. ಈಗ ಜಾಸ್ತಿ ಬರ್ತಾರೆ ಈಗ.
ಹಾ, ಜಾಸ್ತಿ ಬಂದೈತಾರೆ.
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಇಲ್ಲಿ ಹರಕೆ ಅಂದ್ರೆ ಮಕ್ಕಳು ಈಗ ನೀವು ಮದುವೆಗೋಸ್ಕರ ಹರಕೆ ಮಾಡ್ಕೊಂಡ್ರಿ ನೀವು ಅಂತಂದ್ರೆ ಈಗ ಹರಕೆ ಮಾಡ್ಕೋ ರೀತಿ ಅಂದ್ರೆ ಯಾವ ರೀತಿ ಅದ್ರ ಬಗ್ಗೆ ತಿಳಿಸ್ಕೊಡಿ ನೀವು.
ಹಾ ಹಾ ಹಾ. ಇವತ್ರ ಬಗ್ಗೆ ಅಂದ್ರೆ ದೇವಸ್ಥಾನಕ್ಕೆ ಇಲ್ಲಿ ಒಳಗಡೆ ಹೋಯ್ತೀವಲ್ಲ, ಅಲ್ಲೋಗ್ ಪೂಜೆ ಮಾಡಿ ನಾವ್ ನೆನ್ಸ್ಕೋಬೇಕು.
ಹ್ಮ್ ಹ್ಮ್
ನೆನ್ಸ್ಕೊಂಡು ಎಲ್ಲ ಕಾರ್ಯ ಎಲ್ಲ ಅದಾದ್ಮೇಲೆ 6 ತಿಂಗ್ಳಿಗೋ ವರ್ಷಕ್ಕೋ ಯಾವಾಗ ಬಂದ್ ನಾವ್ ಅಪ್ಪನ ಸೇವೆ ಮುಗಿಸ್ಕೊಂಡು ಹೋಗ್ಬೋದು.
ಹ್ಮ್. ಒಳ್ಳೇದಾದ್ಮೇಲೆ.
ಆ ಒಳ್ಳೇದಾದ್ಮೇಲೆ.
ಅಂದ್ರೆ ಈಗ ಕೆಲವ್ರಿಗೆ ಈಗ ಇಲ್ಲಿ ಬಂದು ಹರಕೆ ಮಾಡ್ಕೊಕ್ಕಾಗಲ್ಲ.
ಹಾ
ಈಗ ಈಗ ವಿಡಿಯೋ ನೋಡ್ತಾ ಇರ್ತಾರಲ್ಲ, ಅಲ್ಲೇ ಮನೇಲೆ ಕೂತಿದ್ದವರು ಏನಾರು ಹರಕೆ ಮಾಡ್ಕೋಬೋದಾ, ಇಲ್ಲ ಇಲ್ಲಿಗೆ ಬಂದು ಮಾಡ್ಕೋಬೇಕಾ?
ಹಾ. ಅಲ್ಲ, ಈಗ ಅವ್ರಿಗೆ ನಂಬಿಕೆ ಇದೆ ಭಗವಂತನ ಮೇಲೆ ಅಂತ ಅಂದ್ರೆ ಮನೇಲೆ ಕೂತಿದ್ ನೋಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬಹುದು.
ಹ್ಮ್
ನಮ್ಗ್ ಒಳ್ಳೇದಾದ್ರೆ ಬಂದ್ ನಾವ್ ಮಾಡ್ಕೊಯ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್.
ಏನ್ ಭಗವಂತ ನನ್ಗೆ ಕುರಿನೇ ಕುಯ್ಯಿ ಅದೇ ಕುಯ್ಯಿ ಅಂತ ಏನ್ ಕೇಳ್ಕೋದಿಲ್ಲ.
ಹೌದು.
ನಾವು ಅದ್ ನಮ್ಗೆ ಏನ್ ಅನುಕೂಲ ಇರ್ತದ ಅದ್ರಲ್ಲಿ ನಾವು ಭಗವಂತನ ಸೇವೆ ಮಾಡ್ಕೊ ಹೋಗ್ಬೋದು.
ಹ್ಮ್. ಒಟ್ಟಲ್ಲಿ ಇಲ್ಲಿ ಬಂದು ಬೇಡ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ.
ಒಳ್ಳೇದಾಯ್ತದ, ಒಳ್ಳೇದಾಯ್ತು.
ಸರಿ.
ನಮ್ಗೆ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಇಲ್ಲಿ ಬರ್ತಾರಲ್ಲ, ಯಾರನ್ನಾರು ಕೇಳಿ ಎಲ್ಲ ಅದೇ ಮಾತ್ ಹೇಳೋದು.
ಹಾ ಹಾ ಹಾ.
ಅಂದ್ರೆ ಇದಿಷ್ಟೆಲ್ಲ ಮುಂದುವರಿಕೆ, ಇನ್ನೊಂದ್ ಮಾತ್ ಹೇಳ್ತೀನಿ ಕೇಳ್ರಿ.
ಹ್ಮ್ ಹ್ಮ್
ಇದೆಲ್ಲ ಇಷ್ಟೊಂದೆಲ್ಲ ಮುಂದುವರಿಕೆ, ಇಷ್ಟು ಇಂಪ್ರೂವ್ ಆಗೋಕೆ ಇವರು DK Shivakumar ಅವರೆಲ್ಲ ಅವ್ರ ಸಂಬಂಧಿಕರು ಮುಖ್ಯ ಕಾರಣ ಇದಕ್ಕೆ.
ಹ್ಮ್ ಹ್ಮ್. ಇಲ್ಲಿಗೆ
ಇಲ್ಲಿಗೆ ಅವರೇ ನಿಂತ್ಕೊಂಡು ಇದೆಲ್ಲ ಕಟ್ಟಡ ಎಲ್ಲ ಕಟ್ಸಿದ್ದು.
ಹಾ, ಅವ್ರಿಗೂ ಇಲ್ಲಿಗೂ ಹೆಂಗೆ ಸಂಬಂಧ?
ಅವ್ರ ಮನೆ ದೇವ್ರು ಮಂಜುನಾಥ್ ಅಂತ ಅವ್ರೆ ಅವ್ರ ಅಣ್ಣ.
ಹಾ ಹಾ ಹಾ.
ಇವ್ರು ದೊಡ್ಡವರು ಇವ್ರವ್ರು ನೋಡ್ರಿ, ಕಾಂತರಾಜು ಅಂತ ಅವ್ರ ಅಣ್ಣ ಮಂಜುನಾಥ್ ಅಂತ, ಅವ್ರು ಇಲ್ಲಿ ಬಂದ್ ಅವ್ರ ಮನೆಯವರೆಲ್ಲ ದೇವ್ರು ಮಾಡ್ತಾರೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಾ, ಮಂಜಣ್ಣರು.
ಮಂಜಣ್ಣರು ಅವರೇ ಇದಕ್ಕೆ ನಿಂತ್ಕೊಂಡು ಕಟ್ಟಡ ಎಲ್ಲ ಕಟ್ಸೋದು.
ಹಾ, ಓ, ಅಂದ್ರೆ ಇದು DK Shivakumar ಅವರು ಕನೆಕ್ಟ್ ಇದೆ.
ಹಾ, ಕರೆಕ್ಟ್ ಇದೆ. ಅದ್ನೇ ನಾನು ಹೇಳೋದು, ಇದಕ್ಕೆಲ್ಲ ಕಾರಣ DK Shivakumar ಕುಟುಂಬದವರು ಅಂತ.
ಹಾ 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 ಹಾ, ಅಂದ್ರೆ ಇಷ್ಟು ಡೀಟೇಲ್ ಆಗಿ ಬರ್ಬೇಕು, ದೇವಸ್ಥಾನ ಮೂಡ್ ಬರ್ಬೇಕು ಅಂದ್ರೆ ಅವ್ರ ಕಾರಣ ಅವರು.
ಬರ್ಬೇಕು ಅಂತ. ಹಾ ಹಾ, ಅವ್ರೇನೆ ಅವ್ರೆ.
ಹಾ, ಆಮೇಲೆ ಸೇತುವೆ ಆಗ್ಬೇಕಾದ್ರು ಅವರೇ ಕಟ್ಟಿದ್ದು.
ಇಲ್ಲಿ ಇನ್ನ ಈ ಕನಕಪುರದಲ್ಲಿ ಏನೇನ್ ನಡೀತಾ ಇದೆ, ಅಕ್ಕಪಕ್ಕ ಏನೇನ್ ನಡೀತಾ ಇದೆ, ಅದಕ್ಕೆಲ್ಲ DK ಶಿವಕುಮಾರೇ ಕಾರಣ.
ಹ್ಮ್ ಹಾ
ಅವರಿಂದನೇ ಇಷ್ಟೆಲ್ಲ ಇಂಪ್ರೂವ್ ಆಗಿರೋದು.
ಹಾ, ಸರಿ ಅಮ್ಮ, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.
ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ರೀ, ಕಟ್ ಮಾಡ್ಬೇಡಿ.
ಹಾ, ಹೇಳಿ ಹೇಳಿ ಹೇಳಿ. ಹಾ ಹಾ
ಇದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಾಕ್ರಿ. ನಾವು ಈ ಮುನಿಯಪ್ಪನ ದೇವಸ್ಥಾನದಾಗ ಕೇಳ್ಕೊತಾ ಇರೋದೇನೆ ಅಂದ್ರೆ, ನಮ್ಮೂರವರೇ ಆದ್ರಿಂದ DK Shivakumar ಅವರು ಒಂದೇ ಒಂದ್ಸಲ ಮುಖ್ಯಮಂತ್ರಿಯಾಗಿ ಕುತ್ಕೊಳ್ಳಿ ಕುರ್ಚಿ ಮೇಲೆ ಅಂತ ಒಂದು ಆಸೆ, ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊತಾ ಇದೀರಿ.
ಹ್ಮ್ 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 ಹಾ, ಮುನೇಶ್ವರ ಆಶೀರ್ವಾದ ಮಾಡ್ಲಿ ಅಮ್ಮ, ನಾವು ಕಾಯ್ತಾ ಇರೋದು ಅದಕ್ಕೋಸ್ಕರನೇ. ಹಾ, ಸರಿ ಅಮ್ಮ, ಧನ್ಯವಾದಗಳು. ಈಗ ಖಂಡಿತ ಹಾಕ್ತೀನಮ್ಮ ಇದನ್ನ.
ಹಾಕ್ಬೇಕಿದೆ ನೀವು, ನಾನ್ ನೋಡ್ತೀನಿ.
ಆಯ್ತು, ಖಂಡಿತ ಹಾಕ್ತೀನಿ. ಹ್ಮ್
ಮುಖ್ಯಮಂತ್ರಿಯಾಗಿ ಒಂದ್ಸಲ ಕುರ್ಚಿ ಮೇಲೆ ಕುತ್ಕೊಳ್ಳಿ, ಇನ್ನ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಲಿ ನಮ್ ಕನಕಪುರ.
ಹ್ಮ್
ನಮ್ ಕನಕಪುರ ಅಂತಲ್ಲ, ಅಕ್ಕಪಕ್ಕ ಅವ್ರಿಗೆ ಯಾವ್ಯಾವ ಊರ್ ಗೊತ್ತು ಎಲ್ಲದಕ್ಕೂ ರೋಡ್ ಅಂತವೆ ಅಂದೆ, ನೀರುಂತವೆ ಅಂದೆ ಅಲ್ಲಿ, ಆಮೇಲೆ ಮನೆ ಇಲ್ದೇ ಇರೋರ್ ಮನೆಗಳು ಎಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ.
ಹ್ಮ್ ಹೌದು, ತುಂಬಾ ಅನುಕೂಲ ಕನಕಪುರ.
ಆಮೇಲೆ ಬಡವ್ರ ಬಗ್ರಿಗೂ ಅಂದ್ರೆ ಸ್ಪಂದಿಸ್ತಾರೆ.
ಹೌದು ಹೌದು, ಖಂಡಿತ.
ಅದರಿಂದ ಮುನೇಶ್ವರ ಅವ್ರಿಗೆ ಒಳ್ಳೇದ್ ಮಾಡಿ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ನಾನು ಮುನಿಯಪ್ಪನ ಹತ್ರ ಕೇಳ್ಕೊತೀನಿ.
ಹ್ಮ್ ಹರಕೆ ಕಟ್ಕೊಂಡೇ ಬಿಡಿ ನೀವು.
ಇದ್ ನೋಡಿ DK Shivakumar ಅವರು ಖುಷಿ ಪಡ್ಲಿ.
ಸರಿ, ಆಯ್ತು, ಖಂಡಿತ. ಸರಿ, ಇಲ್ಲ ಇಲ್ಲ, ಖಂಡಿತ ಕಟ್ ಮಾಡಲ್ಲ, ಖಂಡಿತ ಹಾಕ್ತೀನಮ್ಮ.
ಹಾಕ್ಬೇಕು, ಕಟ್ ಮಾಡ್ಬಿಡ್ದು ನೀವಿದ
ಧನ್ಯವಾದಗಳು
ನಿಮ್ಗೂ.
ಸರ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ಬೋರೇಗೌಡ ಅಂತ ಸರ್.
ಇಲ್ಲಿರುವಂತ 16 ಕಲ್ಲು ಮುನೇಶ್ವರ ಅಂದ್ರೆ ಅರ್ಥ ಏನು ಸರ್ ಇದು?
16 ಮುನೇಶ್ವರ ಅರ್ಥ ಏನು ಅಂದರೆ ಸರ್, ಅದು ಮೊದಲು ಕಾಲದಿಂದ ಬಂದಿತ್ತು.
ಹ್ಮ್ ಹಾ
ಅದು ಹಂಗೆ ಇತ್ತು ದೇವಸ್ಥಾನ, ಒಂದು ಸ್ವಲ್ಪ ಚಿಕ್ಕದು ಗುಡಿ ಇತ್ತು.
ಹಾ
ನಮ್ಮ MLC ಅವರು ಮತ್ತು ನಮ್ಮ ಮಂಜಣ್ಣವರು, ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಅದನ್ನು ಮನ್ಸಿಗೆ ತಗೊಂಡು ಅಭಿವೃದ್ಧಿ ಕೆಲಸ ಮಾಡಿದ್ರು ಸರ್.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಯಾವ್ಯಾವ ರೀತಿ ಹರಕೆ ಮಾಡ್ಕೋತಾರೆ ಸರ್? ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ?
ಹಾಂ
ಇಲ್ಲಿ ಗ್ರ್ಯಾಂಡ್ ಆಗಿ ಮುನೇಶ್ವರಂಗೆ ಹಬ್ಬ ಮಾಡೋದು ಯಾವ ಟೈಮಲ್ಲಿ ಸರ್?
ಸರ್, ಇಲ್ಲಿ ಪ್ರತಿದಿನ ಇರ್ತದೆ ತೆಳಗೆ ಪಳಗೆ.
ಹ್ಮ್
ಮತ್ತೆ ಹೌಸ್ಫುಲ್ ಆಗೋದು ಭಾನುವಾರ ಸರ್, ಮಂಗಳವಾರ, ಶುಕ್ರವಾರ ಸರ್.
ಹಾ, ಇಲ್ಲಿ ಗ್ರ್ಯಾಂಡ್ ಆಗಿ ಹಬ್ಬ, ಅದಕ್ಕೋಸ್ಕರ ಹಬ್ಬ ಏನೋ ಮಾಡ್ತೀರಾ ಇಲ್ಲ
ಗ್ರ್ಯಾಂಡಾಗೆ ಅಂದರೆ ಭಾನುವಾರ ಜಾಸ್ತಿನೇ ಸರ್.
ಭಾನುವಾರನೇ ಎಲ್ಲಿ ಯಾವ?
ಭಾನುವಾರ ಫುಲ್ ಮಾಡ್ತಾರೆ.
ಈ ವಿಡಿಯೋ ಇನ್ನೂ ಮುಂದುವರಿಯುತ್ತೆ ಅಂತ ಹೇಳ್ತಾ ಮತ್ತೊಂದು ಎಪಿಸೋಡಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಈ ಮುನೇಶ್ವರ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ.